ಯಾವುದೂ ಕಾಲ್ಫಾರ್ಮೇ ಮಾಡಿಲ್ಲ. ಓಕೆ, ಎಲ್ಲ ವಿದ್ಯಾರ್ಥಿಗಳು ಭಾಳ ನೋವಿನಿಂದಿದ್ದಾರೆ, ನಿಮ್ಗೆಲ್ಲರಿಗೂ ಗೊತ್ತಿರುವಂಥ ವಿಷಯ, ಹೌದಾ? ಇಲ್ಲಿ ಅಕ್ಸಾ ಸಂಘಟನೆ ಅಧ್ಯಕ್ಷ ಕಾಂತಕುಮಾರ್ ಸರ್ ನಮ್ಗೆಲ್ಲರಿಗೂ ಹೇಳಿ ಒಂದು ನೀವು ಪ್ರೆಸ್ ಮೀಟ್ ಮಾಡಿರಿ, ಮಾಡಿಸಿಂದ ನೀವು ಏನು ಮಾಡಬೇಕು, ಮತ್ತು 11 ತಾರೀಕಿಗೆ ಅಂದರೆ ಇದೇ ತಿಂಗಳು ಫೆಬ್ರವರಿ 11 ತಾರೀಕಿಗೆ ನಾವು ಬೆಂಗಳೂರಿನ ಒಂದು ಫ್ರೀಡಮ್ ಪಾರ್ಕ್ ಏನಿದೆಯಲ್ಲ ಅಲ್ಲಿ ನಾವು ಮತ್ತೆ ಒಂದು ಬೃಹತ್ ಸಂಘಟನೆ ನಿರ್ಮಾಣ ಮಾಡಿಕೊಂಡು ನಾವು ಅಲ್ಲಿ ಮತ್ತೆ ಹೋರಾಟಕ್ಕೆ ಇಳಿತಾ ಇದ್ವಿ. ಅದಕ್ಕೆ ವಿದ್ಯಾರ್ಥಿಗಳಿಗೆ ಇಷ್ಟೇ ಹೇಳೋ ಸದ್ಯಗ, ಈ ಮೊನ್ನೆ ನಾವು 2025 ಏನು ಸೆಪ್ಟೆಂಬರ್ ತಿಂಗಳ ಧಾರವಾಡದಲ್ಲಿ ನಾವೇನೋ ಒಂದು ದೊಡ್ಡ ಬೃಹತ್ ಹೋರಾಟ ಮಾಡಿದ್ವಿ ಅಕ್ಸಾ ಸಂಘಟನೆ ವತಿಯಿಂದ. ಮತ್ತು ನಾವು ಬಿಜಾಪುರದಲ್ಲಿ ಕೂಡ ಮೊನ್ನೆ ನವೆಂಬರ್ನಲ್ಲಿ ಕೂಡ ಮಾಡಿದ್ವಿ. ಸಾಕಷ್ಟು ವಿದ್ಯಾರ್ಥಿಗಳು ಸೇರಿದ್ರು, ಹೌದಾ? ಅದು ನಿಮಗೋಸ್ಕರ ನಾವು ಮಾಡ್ತಾ ಇರೋದು. ಬಟ್ ಆ್ಯಕ್ಚುಲಿ ನಾನು ಅಕ್ಸಾ ಸಂಘಟನೆ ಸದಸ್ಯ ಹೌದು, ಬಟ್ ಮೂಲತಃ ನಾನು ಒಬ್ಬ ಉಪನ್ಯಾಸಕ ಕೂಡ. ಉಪನ್ಯಾಸಕ ಇವತ್ತು ನನಗೂ ನೋವಿದೆ. ಯಾಕಂತ ಕೇಳಿದ್ರೆ ವಿದ್ಯಾರ್ಥಿಗಳು ಬರದೇ ಇದ್ದಾರಂದ್ರೆ ನಾನು ಯಾರಿಗೆ ಪಾಠ ಮಾಡಬೇಕು? ನೀವು ಬರೋಕೆ ಮೊದಲು ನೀವು ಬರಬೇಕಾದ್ರೆ ರಾಜ್ಯ ಸರ್ಕಾರ ಎಲ್ಲ ಹುದ್ದೆಗಳು ಏನು ಖಾಲಿ ಇದಾವಲ್ಲ ಅವೆಲ್ಲ ಕಾಲ್ಫಾರ್ಮ್ ಮಾಡಬೇಕು. ಏನು ಕಾಲ್ಫಾರ್ಮೇ ಮಾಡ್ತಾ ಇಲ್ಲ. ಓಕೆ, ನಮಗೂ ನೋವಿದೆ, ಉಪನ್ಯಾಸಕನಾಗಿ ನನಗೂ ನೋವಿದೆ. ಅದಕ್ಕೆ ನಾನು ರಾಜ್ಯ ಸರ್ಕಾರಕ್ಕೊಂದು ಕಳಕಳಿಯ ವಿನಂತಿ ಮಾಡ್ಕೋತೀನಿ ಅಥವಾ ಮನವಿ ಮಾಡ್ಕೋತೀನಿ, ದಯವಿಟ್ಟು 2,76,000 ಮೇಲೆ ಹುದ್ದೆಗಳು ಖಾಲಿ ಇದಾವೆ, ಅವು ಯಾಕೆ ತುಂಬ್ತಾ ಇಲ್ಲ? ಮೊನ್ನೆ ನಾವು ಈ ಒಂದು ಬೆಳಗಾವಿಯಲ್ಲಿ ಇದನ್ನ ಮಾಡಿದ್ವಿ ನಾವು, ಸದ ಒಂದು ಇದು ನಡೆದಿತ್ತು. ಅಲ್ಲಿ ಸರ್ ಏನಾದ್ರು ಸಿದ್ದರಾಮಯ್ಯ ಸರ್ಗೆ ಹೋಗಿ ನಾವು ಮೀಟಾಗಿ ಇಲ್ಲ ನಾವು ಕಾಲ್ಫಾರ್ಮ್ ಮಾಡ್ತೀವಿ ಅಂತ ಹೇಳಿದ್ರು ಸದ್ಯಕ್ಕೆ. ಅದ್ರ ನಿಮಿತ್ತ ನಾವು ಬಿಟ್ಟೇ ಬಿಟ್ಟಿದ್ವಿ. ಈಗ ಮತ್ತೂ ಕಾಲ್ಫಾರ್ಮ್ ಇಲ್ಲ. ಓಕೆ, ನಾವು ಯಾರ ಮುಂದೆ ಹೇಳಬೇಕು? ಇನ್ನೊಂದ್ರಿ, ಎಷ್ಟು ವಿದ್ಯಾರ್ಥಿಗಳು 4 ವರ್ಷದಿಂದ ನಮ್ಗೆ ಕಾಲ್ಫಾರ್ಮ್ ಇಲ್ಲ. ಇಲ್ಲಿ ವಿದ್ಯಾರ್ಥಿಗಳು ಬಂದು ಲೈಬ್ರರಿ ಕೂತ್ಕೊಂಡು ಓದ್ಕೊಂಡಿದ್ದಾರೆ, ರೂಮ್ ಮಾಡ್ಕೊಂಡಿದ್ದಾರೆ. ಅವ್ರ ವಿಚಾರ ಏನು? ಒಂದು ರಾಜ್ಯ ಸರ್ಕಾರದ ಒಂದು ಸ್ವಾಗತಾರ್ಹ ಕೆಲಸ ಏನಂತಂದರೆ, ನಮ್ದೇನು ಅಕ್ಸಾ ಸಂಘಟನೆಯ ವತಿಯಿಂದ ಏನು ನಾವು ಹೋರಾಟ ಮಾಡಿದ್ವಲ್ಲ, ಅದಕ್ಕೆ ಒಂದು ಸಮ್ಮತಿ ಸೂಚಿಸಿ 5 ವರ್ಷ ಸಡಿಲಿಕೆ ಮಾಡ್ರಿ. ಇದು ಒಂದು ಸ್ವಾಗತಾರ್ಹ. ಇದು ಒಂದು ಬಿಟ್ಟರೆ ರಾಜ್ಯ ಸರ್ಕಾರದ ಎಲ್ಲವೂ ವಿಫಲವಾಗಿದೆ. ನಮಗೇನ್ರಿ ಕಾಲ್ಫಾರ್ಮ್ ಮಾಡ್ರಿ ಅಷ್ಟೇ. ನಮಗೆ ನಾವು ಭಾಗ್ಯಗಳ ಬಗ್ಗೆ ನಾವೇನು ನೆಗೆಟಿವ್ ಮಾತಾಡಲ್ಲ. ಭಾಗ್ಯಗಳು ಎಲ್ಲರಿಗೂ ಒಂದು ಕೆಲವು ಮಂದಿಗೆ ಏನೋ ಒಪ್ಪಿಗೆ ಇರ್ಬೋದು ಅಥವಾ ಎಲ್ಲರಿಗೂ ಓಕೆ ಆಗಿರ್ಬೋದು. ಬಟ್ ನಮಗೂ ಒಂದು ಇದೊಂದು ಭಾಗ್ಯ ಕೂಡಿಸಲ್ಲ, ಕಾಲ್ಫಾರ್ಮ್ ಮಾಡ್ರಲ್ಲ. ನಾ ಆ ಉದ್ದೇಶ ಇಟ್ಕೊಂಡು ಇವತ್ತು ನಾವು ಪತ್ರಿಕಾ ಉದ್ಯಮ ಇಟ್ಕೊಂಡು ನಾವು ಇವತ್ತೊಂದು ಅವ್ರ ಎದುರಿಗೆ ಬಂದಿದ್ದು. ಓಕೆ, ಇನ್ನೊಂದು ಏನಂತಂದರೆ ಕಾಲ್ಫಾರ್ಮ್ ಮಾಡಿರಿ, ಬಟ್ ಭ್ರಷ್ಟಾಚಾರ ರಹಿತ ಮಾಡಿರಿ. ಓಕೆ, ಅದೊಂದು ನಮಗೊಂದು ದೊಡ್ಡ ಇದಾಗಿದೆ, ಪಾರದರ್ಶಕವಾಗಿ ಮಾಡಿರಿ. ಓಕೆ, ಇದೊಂದು. ಆಮೇಲೆ ಇನ್ನೊಂದು ಹೇಳ್ಬೇಕು ಸರ್ ಅಂತಂದರೆ, ಈ ನಮ್ಮ ಅಕ್ಸಾ ಸಂಘಟನೆ ಇದು ಆ್ಯಕ್ಚುಲಿ ಖಾಲಿ ಇರೋ ಹುದ್ದೆಗಳ ಒಂದು ಲಿಸ್ಟನ್ನೇ ಮಾಡ್ಕೊಂಬಂದ್ಬಿಟ್ಟೆ ಸದ್ಯಕ್ಕೆ. ನೀವು ಲಿಸ್ಟ್ ನೋಡಿದ್ರೆ ಗಾಬರಿ ಆಗ್ತದೆ ಸರ್. 2,76,000 ಹುದ್ದೆಗಳು ಖಾಲಿ ಅಂತಂದರೆ ಇಲ್ಲೊಂದು 15-16 ಲಿಸ್ಟ್ ಮಾಡಿಸಿ ನಮಗೆ ಅಧ್ಯಕ್ಷ ಕಾಂತಕುಮಾರ್ ಸರ್ ಕಳ್ಸಾರ. ಒಂದು ನಿಮಿಷದಲ್ಲಿ ನಾನು ನಿಮಗೆ ಹೇಳ್ಬಿಡ್ತೀನಿ ಸದ್ಯಕ್ಕೆ. ಓಕೆ ನೋಡಿರಿ, ಇನ್ನೊಂದು ರೀ, ಈ ಮಾನ್ಯ ಉಚ್ಚ ನ್ಯಾಯಾಲಯ ಮೊನ್ನೆ ಒಂದು 56% ಏನೋ ನೀವು ಹುದ್ದೆಗಳ ನೇಮಕಾತಿ ಮಾಡಿದಂದ್ರೆ ಅದನ್ನ ಬಿಡ್ರಿ. ಈಗ 56 ಅದನ್ನ ನಾವು ಕೋರ್ಟ್ನಲ್ಲಿದೆ, ಕೋರ್ಟ್ದವ್ರು ಏನು ಹೈಕೋರ್ಟ್ ಹೇಳಿದೆ 56 ಬಿಡ್ರಿ, 50% ಏನಿದೆಲ್ಲ ಅದನ್ನು ಅದರಾಗ ಇಟ್ಕೊಂಡು ನೀವು ನೇಮಕಾತಿ ಮಾಡುತ್ತಿದ್ದಾರೆ. ಅದು ಕೋರ್ಟಿಗೂ ನೀವು ಸಮ್ಮತಿ ಸೂಚಿಸ್ತಾ ಇಲ್ಲ, ನ್ಯಾಯಾಲಯಕ್ಕೂ ಸಮ್ಮತಿ ಸೂಚಿಸ್ತಾ ಇಲ್ಲ. ಓಕೆ, ಒಂದು. ಎರಡನೇದು, ಈ PSI civil ಏನು ಕಾಲ್ಫಾರ್ ಮಾಡಿದ 600 ಹುದ್ದೆಗಳು ಖಾಲಿ ಇದಾವೆ ರೀ, ಅದನ್ನ ನೇಮಕ ಮಾಡ್ಕೋರಿ. ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗಳು ಸಾವಿರಾರು ಹುದ್ದೆಗಳು ಖಾಲಿ ಇದಾವೆ, ಅದನ್ನ ನೇಮಕ ಮಾಡ್ಕೋರಿ.
ಆಮೇಲೆ ಮೂರನೇದು, ಈ ಪೊಲೀಸ್ ಒಳಗೆ KSRP ಅಂತಿದೆ, Karnataka State Reserve Police, RSI Reserve Sub Inspector ಇದೆ, PSI Police Sub Inspector ಇದೆ, ಅವು ವೈರ್ಲೆಸ್ ಸಬ್ ಇನ್ಸ್ಪೆಕ್ಟರ್ ಇದೆ, ಆಮೇಲೆ IB Police Sub Inspector ಇದೆ. ಇದು ಕಾಲ್ಫಾರ್ಮ್ ಮಾಡ್ಕೋರಿ ಮೂರನೇದು. ನಾಲ್ಕನೇದು, ಈ GPSTR, HSTR, PSTR ಇವು ಕಾಲ್ಫಾರ್ಮ್ ಇದೆ. 15,000 ಕಾಲ್ಫಾರ್ಮ್ ಮಾಡ್ತೀರಿ ಅಂದ್ರೆ ಬರೀ ಹೇಳ್ತಾ ಇದ್ದೀರಿ, ಯಾವಾಗ ಮಾಡೋದು? ಓಕೆ, ಈಗ ಒಂದು ನೀವು ಏನು 5 ವರ್ಷದ್ದು ಸಡ್ಲಿಕ್ಕೆ ಮಾಡಿದ್ರಿ. ಈಗ ನಂದ ವಿಚಾರ ಮಾಡಿರಿ, 5 ವರ್ಷ ಅಂದ್ರೆ ನನಗೀಗ 30 ಅಂತ ತಿಳ್ಕೊ, ನಾನು 35 ವರ್ಷ ಆಯ್ತು. ಈಗ ನಾನು 34 ವರ್ಷದ ಏನು ಮಾಡ್ಕೋಬೇಕು, ಹೌದಲ್ಲ? ಆಯ್ತು, ನಂದು ಏಜಿಗೆ ಬಂದೆ ನಾನು ಸದ್ಯೀಗ ಲಾಸ್ಟ್ ಅದೇ 30 ಆಯ್ತು. ನಾನು 34 ಇದ್ರೆ ನೀವು 39 ಬರ್ತಾವಂತ ಒಪ್ಕೋತೀರಿ, ಹೌದು ಹೌದಾ? ಇನ್ನು ನೀವು ಬೇಗನೆ ಕಾಲ್ಫಾರ್ಮ್ ಮಾಡಲಿಲ್ಲ 39 ಮುಗಿದು 40 ಬರ್ತಾವೆ ನನಗೆ ಹಂಗಾರೆ ವಯಸ್ಸು. ಸೊ ಆ ಒಂದು ಉದ್ದೇಶ ನೋಡ್ರಿ. ಐದನೇ call PU lecture call for ಮಾಡ್ತೀರಂದ್ರಿ, ಆಮೇಲೆ ಅಸಿಸ್ಟೆಂಟ್ ಪ್ರೊಫೆಸರ್ ಕಾಲ್ಫಾರ್ಮ್ ಮಾಡ್ತೀರಂದ್ರೆ ಅದನ್ನೂ ಆಗಿಲ್ಲ. ಆಮೇಲೆ ದೈಹಿಕ ಶಿಕ್ಷಕರಾಗಿಲ್ಲ, ಕಂಪ್ಯೂಟರ್ ಆಪರೇಟರ್ ಆಗಿಲ್ಲ, ಆಮೇಲೆ ವಾರ್ಡನ್ ಪೋಸ್ಟ್ ಮಾಡ್ತೀರಂದ್ರೆ ಅದನ್ನೂ ಆಗಿಲ್ಲ. ಓಕೆ, ಆಮೇಲೆ ಈ 384 ಮೊನ್ನೆ KAS exam ಆಗಿತ್ತು, ಹೌದಾ? ಅಲ್ಲಿ ಇಂಗ್ಲೀಷಿಂದ ಕನ್ನಡದಲ್ಲಿ ನೀವು ಏನು ಟ್ರಾನ್ಸ್ಲೇಟ್ ಮಾಡ್ತಿರಲ್ಲ, ಎಷ್ಟು ತಪ್ಪುಗಳು ಮಾಡಿದಿರಿ, ಅದನ್ನು ನಾವು ಪ್ರೂಫ್ ಸಹಿತ ಕಳಿಸಿದ್ವಿ, ಅದಕ್ಕೂ ಹೊಳ್ಳಿ ಮನ್ನಣೆ ಸಿಕ್ಕಿಲ್ಲ. ಓಕೆ, ಒಂದು. ಆಮೇಲೆ ಇನ್ನೊಂದು, ಈ 2000 FDA ಮತ್ತು SDA call for ಮಾಡ್ತೀರಂದ್ರಿ, ಅದನ್ನೂ ಆಗಿಲ್ಲ. ಎಕ್ಸೈಸ್ ಸಬ್ ಇನ್ಸ್ಪೆಕ್ಟರ್ ಅಂದರೆ ಅದನ್ನೂ ಇದೆ, ESI 247 post ಅದು ಇಲ್ಲ. ಆಮೇಲೆ ಎಕ್ಸೈಸ್ ಪೊಲೀಸ್ ಇದೆ ನೋಡಿ ಎಷ್ಟಿದೆ, sub register office sub register ಇದೆ, ಆಮೇಲೆ ರೆವಿನ್ಯೂ ಡಿಪಾರ್ಟ್ಮೆಂಟ್ನಲ್ಲಿದೆ, ಅದನ್ನೂ ಕಾಲ್ಫಾರ್ಮ್ ಮಾಡಿಲ್ಲ. Okay, CTI Commercial Tax Inspector ಇದೆ, ಆಮೇಲೆ RTO ಇದೆ, ಅದನ್ನೂ ಆಗಿಲ್ಲ. PDO ಇದೆ, ಗ್ರೇಡ್ 1 ಇದೆ, ಗ್ರೇಡ್ 2 ಇದೆ, ಅದರೊಳಗೆ FDA ಮತ್ತು SD ಇದೆ, ವಿಲೇಜ್ ಅಕೌಂಟೆಂಟ್ ಆಫೀಸರ್ ಇದೆ, ಅದನ್ನೂ ಕಾಲ್ಫಾರ್ಮ್ ಆಗಿಲ್ಲ. ಓಕೆ, ಆಮೇಲೆ ಮೈನಾರಿಟಿ ಡಿಪಾರ್ಟ್ಮೆಂಟ್ ಇದೆ, DMO taluk welfare ಆಫೀಸ್ನಲ್ಲಿ ನೇಮಕಾತಿ ಅವೂ ಇಲ್ಲ. ಆಮೇಲೆ ಫುಡ್ ಆ್ಯಂಡ್ ಸಿವಿಲ್ ಸಪ್ಲೈ ಇಲಾಖೆ ಒಳಗೆ ಅದು ಫುಡ್ ಇನ್ಸ್ಪೆಕ್ಟರ್ ಕೈತು, ಅದನ್ನು ಕಾಲ್ಫಾರ್ಮ್ ಮಾಡಿಲ್ಲ. ಲ್ಯಾಂಡ್ ಸರ್ವೇರ್ ಇದೆ, ಅದ್ರ ಮೇಲೆ AO ಇದೆ, AA ಇದೆ, ಅವು ಕಾಲ್ಫಾರ್ಮ್ ಆಗಿಲ್ಲ. ಆಮೇಲೆ ACF ಅಂದರೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಒಳಗೆ RF Range Forest Officer, DRF Deputy Range Forest Officer, ಆಮೇಲೆ ಫಾರೆಸ್ಟ್ ಗಾರ್ಡ್ ಅವು ಕಾಲ್ಫಾರ್ಮ್ ಆಗಿಲ್ಲ. ಅರೆ ಇಷ್ಟೆಲ್ಲ ಹುದ್ದೆ ಅದಾವೆ. ಆಮೇಲೆ ಪ್ರತಿ ವರ್ಷ ಅಲ್ರಿ UPSCದವ್ರು ನೋಡ್ರಿ ಹೆಂಗೆ ಪ್ರತಿ ವರ್ಷ ಫೆಬ್ರವರಿ ಕಾಲ್ ಮಾಡ್ತಾರೆ, ಹಂಗೆ ನೀವು ಮಾಡಿರಲ್ಲ KS ಒಂದು ಮಾನದಂಡ ಹಾಕ್ರಿ, ಅದಕ್ಕೆ ಹಾಕಿ ಮಾಡಿರಿ. ನಾ ಒಂದು ರಾಜ್ಯ ಸರ್ಕಾರ ಹೇಳ್ತೀನಿ, ನಿಮ್ಮ ಚುನಾವಣೆ ಬಂದೊಂದು ಎಷ್ಟು ಸಿಸ್ಟಮೆಟಿಕ್ ಆಗಿ ಇದೇ ತಿಂಗಳಾಗಬೇಕು ಇದೇ ತಿಂಗಳಾಗಬೇಕು ಹೆಂಗೆ ಮಾಡ್ತಿರಲ್ಲ, ನಮಗೂ ಮಾಡಿರಲ್ಲ, ನಾವು ನಿಮ್ಮನ್ನು ಆರಿಸಿ ಕಳಿಸಿದ್ದು. ಓಕೆ, ನಾ ಸರ್ಕಾರಕ್ಕೆ ಒಂದು ದೊಡ್ಡ ಮನವಿ ಮಾಡ್ಕೊತಾ ಇದೀವಿ, ದಯವಿಟ್ಟು ನಮ್ದು ಬಿಡ್ರಿ, ಉಪನ್ಯಾಸಕರದ್ದು ಬಿಡ್ರಿ, ವಿದ್ಯಾರ್ಥಿಗಳು ನೋಡ್ತಾ ಹೋಗ್ರಿ ಎಷ್ಟು ಪಾಪ ರೊಚ್ಚಿಗೆದ್ದಿದ್ದಾರೆ ಅವರು, ಹೌದಾ? ಭಾಳ ನೋವಿದೆ. ಆಮೇಲೆ ದಯವಿಟ್ಟು ಹೇಳ್ತೀನಿ, UPSC ಮಾದರಿಯಲ್ಲಿ ಮಾಡಿಬಿಡ್ರಿ, ನಾವು ನಿಮ್ಗೆ ಯಾಕೆ ತಳಿ ಬರ್ತೀವಿ, ಹೌದಾ? ಒಂದು ಅದಕ್ಕೆ ನಾನು ಅದನ್ನು 12 ಸ್ಟಾಫ್ ನರ್ಸ್ ಇದ್ದು ಅದನ್ನೂ ಕಾಲ್ಫಾರ್ಮ್ ಮಾಡಿಲ್ಲ. ಇಷ್ಟು ಹುದ್ದೆಗಳು ನಿಮ್ಮ ಮುಂದೆ ನಾನು ಏನು ಮಾಡ್ತಿದ್ದೀನಿ, ಪ್ರೆಸೆಂಟೇಷನ್ ಮಾಡ್ತಾಯಿದ್ದೀನಿ, ವಿಚಾರ ಮಾಡಿರಿ, ಓಕೆನಾ? ಇದು ನಮ್ಮ ಅಕ್ಸಾ ಸಂಘಟನೆ ಅಧ್ಯಕ್ಷರಾದಂಥ ಕಾಂತಕುಮಾರ್ ಸರ್ ಕಳಿಸಿದ್ದು, ಅದನ್ನೇ ನಾನು ನಿಮಗೆಲ್ಲ ವರದಿ ಕೊಟ್ಟಿದ್ದೀನಿ ಸದ್ಯಕ್ಕೆ. ದಯವಿಟ್ಟು
ಇಲ್ಲ, ಅಲ್ಲಿ ನಡುವು ಮುಂದಾರ ನಾನೇನು ಬೇಡ ಹೀಗೆ.
ರೆಡಿ ಸರ್.
ಒಂದು ನಿಮಿಷ.
ಸ್ಟಾರ್ಟ್ ಮಾಡಿ ಸರ್. ಸ್ಟಾರ್ಟ್ ಮಾಡಿ ಸರ್.
ಅಶೋಕ್ ಸರ್ ಆಗಿರ್ಬೋದು, ಸಿದ್ದು ಸರ್ ಆಗಿರ್ಬೋದು, ತೇಲಿ ಸರ್ ಆಗಿರ್ಬೋದು, ಆಮೇಲೆ ರಂಜನ್ ಸರ್ ಆಗಿರ್ಬೋದು. ಓಕೆ, ಯಾವ ಹುದ್ದೆಗಳು ಕಾಲ್ ಫಾರ್ಮ್ ಅದಾವಲ್ರಿ, ದಯವಿಟ್ಟು ಎಲ್ಲ ಕಾಲ್ ಮಾಡಿರಿ, ಆದಷ್ಟು ಬೇಗನೆ ಮಾಡಿರಿ ಅಂತ ಹೇಳಿ ಸರ್ಕಾರಕ್ಕೆ ನಾನೇನು ಮಾಡಿದೆ ಒತ್ತಾಯವನ್ನು ಮಾಡ್ತಾ ಇದ್ದೀನಿ. ಅದಾವ ಸರ್, ಅದಾವ, ನಿಮ್ಗೆ ಕೊಡ್ತೀನಿ ರೀ.
ಮನಗಂಡ
ಅಲ್ಲಿ ಅದಾವ ಸರ್, ಒಳಗೆ ಸರ್.
ಮತ್ತೊಮ್ಮೆ ಹೇಳಿ ಸರ್ ಎಲ್ಲರಿಗೂ.
ಇನ್ನೂ ಎರಡು ಬೈಟ್ ಕೊಡ್ತಾರೆ ಸರ್.
ಫೈಟ್ ರೀ.
ಹಾಂ.
ಪ್ರೆಸ್ ಮೀಟಿಂಗ್ ಫೈಟ್ ಅಂತ.
ಎಸ್ ಹೇಳಿ ಸರ್.
ಸಂವಿಧಾನದ ನಾಲ್ಕನೇ ಅಂಗ ಆದಂಥ ಪತ್ರಿಕಾ ರಂಗಕ್ಕೆ
ಪೀಠಿಕೆ ಎಲ್ಲ ಬೇಡ ಸರ್, ನೇರವಾಗಿ ಡೈರೆಕ್ಟ್ ಆಗಿ.
ಡೈರೆಕ್ಟಾಗಿ.